ನಮಸ್ಕಾರ ಸ್ನೇಹಿತರೆ, Ambi rebel news ನಾನು ಪ್ರಭುದೇ. ಸ್ನೇಹಿತರೆ, ಇವತ್ತು ಒಂದು ಸ್ಕೂಲ್ ಬಗ್ಗೆ, ಆ ಸ್ಕೂಲಲ್ಲಿ ಏನು ಫೀಸ್ ತಗೋತಾರೆ ಅಂತ ಮಾಹಿತಿ ಕೊಡುವ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇವಾಗ ನಾವು ಮೈಸೂರು ಟು ಬೆಂಗಳೂರು ರೋಡಲ್ಲಿ ಹೋಗ್ತಾ ಇದ್ದೀವಿ. ಇದು ಮೈಸೂರು ರೋಡು. ನಾವು ಈಗ ಕೆಂಗೇರಿಯಿಂದ ಹೊರಟಿದ್ದೀವಿ. ಇದು ಅಂಚೆಪಾಳ್ಯ ಸರ್ಕಲಲ್ಲಿ ಈ ಸ್ಕೂಲ್ ಬರುತ್ತೆ. ಆ ಸರ್ಕಲಿಂದ, ಅಂಚೆಪಾಳ್ಯ ಸಿಗ್ನಲಿಂದ ಸರ್ಕಲಿಂದ ಒಂದು ಐನೂರು ಮೀಟರ್ ದೂರದಲ್ಲಿ ಈ ಸ್ಕೂಲ್ ಇದೆ. ಬನ್ನಿ, ಹೋಗ್ತಾ ಇದ್ದೀವಿ ಈಗ. ಈ ಅಂಚೆಪಾಳ್ಯ ಬಸ್ ಸ್ಟಾಪಲ್ಲಿ ಇಲ್ಲಿ ಎಡಗಡೆ ತಗೊಂಡ್ರೆ ಕೋಡಿಪಾಳ್ಯ ಹೋಗುವ ರಸ್ತೆಯಲ್ಲಿ ಈ ಶಾಲೆ ಇದೆ. ನೋಡಿ, ಇದು ಕೋಡಿಪಾಳ್ಯ ಹೋಗುವ ರಸ್ತೆ, ಎಡಭಾಗಕ್ಕೆ ತೊಗೊಂಡಿದ್ದೀವಿ. ಇಲ್ಲಿಂದ ಒಂದು ಐನೂರು ಮೀಟ್ರ್ ದೂರದಲ್ಲಿ ಈ ಶಾಲೆ ಇದೆ. ಬನ್ನಿ, ಆ ಶಾಲೆ ಬಗ್ಗೆ ನಾವು ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಈ ಶಾಲೆಯಲ್ಲಿ ಎಲ್ಲ ರೀತಿಯ ಬಡ ಮಕ್ಕಳಿಗೆ ಎಲ್ಲರಿಗೂ ಎಜುಕೇಷನ್ ಕೊಡ್ತೀವಿ. ನೋಡಿ, ಇದೇನೆ S T Benedict group of institution. ಇಲ್ಲಿ ಎಲ್ಲ ಥರದ ವರ್ಗದವರಿಗೆ ಕೈಗೆಟುಕುವ ದರದಲ್ಲಿ ಫೀಸ್ನ ಇದೆ. ಆ ಉದ್ದೇಶಕ್ಕೋಸ್ಕರನೇ ನಾವು ಈ ವಿಡಿಯೋ ಮಾಡ್ತಾ ಇರೋದು. ನೋಡಿ, ಈಗ ಸೆಕ್ಯೂರಿಟಿ ಗೇಟ್ ತೆಗಿದ್ದಾರೆ, ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಈ ಶಾಲೆಯಲ್ಲಿ ಏನಪ್ಪ ಅಂದರೆ ವಿಶೇಷತೆ ಅಂತಂದರೆ, ಈ ಶಾಲೆ ತುಂಬ ವಿಶಾಲವಾಗಿದೆ. ಕಟ್ಟಡ ಇರ್ಬೋದು, ಕ್ರೀಡಾಂಗಣ ಇರ್ಬೋದು, ಇಲ್ಲಿನ ವಾತಾವರಣ ಇರ್ಬೋದು, ಇಲ್ಲಿ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಈ ಶಾಲೆ ಬಗ್ಗೆ ಪರಿಚಯ ಮಾಡಿಕೊಡುವಂತ ನಾವು ಈಗ ಈ ಶಾಲೆಗೆ ಹೋಗ್ತಾ ಇದ್ದೀವಿ. ನೋಡಿ ವೀಕ್ಷಕರೇ, ಸಿಮೆಂಟ್ ರಸ್ತೆ ಮಾಡಿದ್ದಾರೆ. ಕಾರ್ ಪಾರ್ಕಿಂಗ್ ಅನ್ನೋ ಉದ್ದೇಶಕ್ಕೆ ಸಪ್ರೇಟು ಜಾಗನೂ ಕಾಯ್ದಿರಿಸಿದ್ದಾರೆ. ಇದು ಕಾರ್ ಪಾರ್ಕಿಂಗ್ ಜಾಗ. ನೋಡಿ, ಎದುರುಗಡೆ ಕಾಣ್ತಾ ಇರೋದೇ ಈ ಅಕಾಡೆಮಿ, ಈ ಸಾ ಇದು ಕ್ರಿಶ್ಚಿಯನ್ ಅಕಾಡೆಮಿಯವ್ರು ಮಾಡಿರುವಂಥ ಕಟ್ಟಡಗಳು. ನೋಡಿ, ಇಲ್ಲಿ ಪಿ ಯು ಸಿವರೆಗೂ ಇಲ್ಲಿ ವಿದ್ಯಾಭ್ಯಾಸ ಕೊಡ್ತಾರೆ. ಇಲ್ಲಿ ನರ್ಸರಿ ಈ ಇಂದ ಹಿಡಿದು ಎಸ್ ಎಲ್ ಸಿಯಿಂದ ಎಸ್ ಎಲ್ ಸಿವರೆಗೆ ಮತ್ತು ಪಿ ಯು ಸಿವರೆಗೆ ಇಲ್ಲಿ ಶಿಕ್ಷಣ ಇದೆ. ಇಲ್ಲಿ ಕಡಿಮೆ ದರದಲ್ಲಿ ಫೀಸ್ನ ತಗೊಂಡು ಒಂದು ಸಂಸ್ಥೆ ಮಾಡಿಕೊಂಡು ಒಂದು ಒಳ್ಳೆಯ ಉತ್ತಮವಾದ ಗುಣಮಟ್ಟದ ಶಿಕ್ಷಣ ನೀಡ್ತಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ ನೋಡಿ, ಶಾಲೆ ಆವರಣ ಹೇಗಿದೆ ಅಂತ ನೋಡಿ. ಇದೇ Saint Benedict's academy, S T Benedict's academy. ಈ ಅಕಾಡೆಮಿಯವರು ಸಿ ಬಿ ಎಸ್ ಸಿ ಮತ್ತು ಕರ್ನಾಟಕ ಸ್ಟೇಟ್ ಸಿಲೆಬಸ್ ಬೋರ್ಡಿಂದ ಇಂಗ್ಲೀಷ್ ಮಾಧ್ಯಮದಲ್ಲಿ ಎರಡು ಶಿಕ್ಷಣದಲ್ಲೂ ಸಹ ಇಲ್ಲಿ ವಿದ್ಯಾಭ್ಯಾಸನ ಕೊಡ್ತಿದ್ದಾರೆ. ಇಲ್ಲಿನ ಅಕ್ಕಪಕ್ಕ ನಿವಾಸಿಗಳಿಗೆಲ್ಲ ತುಂಬ ಕಡಿಮೆ ದರದಲ್ಲಿ, ಅಂದರೆ ಈ ಬೆಂಗಳೂರಿನಲ್ಲಿ ಹೇಳ್ಕೋಬೇಕು ಅಂದರೆ ಇದೊಂದೇ ಅಂತ ಕಾಣ್ತದೆ. ಇಷ್ಟು ಕಡಿಮೆ ದರದಲ್ಲಿ ಶಿಕ್ಷಣ ಕೊಡ್ತಾ ಇರೋದು ಒಂದು ಸಂಸ್ಥೆ ಮಾಡ್ಕೊಂಡು ಕಡಿಮೆ ದರದಲ್ಲಿ, ಅದರಲ್ಲೂ ಬೆಂಗಳೂರು ಮೈಸೂರು ಟೂರ್ ರಸ್ತೆಯಲ್ಲಿ ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರೆ ಅಂದರೆ ಇದೊಂದೇ ಶಿಕ್ಷಣ ಸಂಸ್ಥೆ. ನೋಡಿ, ಇದು ಎಷ್ಟು ವಿಶಾಲವಾಗಿದೆ. ಇಲ್ಲಿ ಸ್ಟೇಜ್ ಗೀಜ್ ಹಾಕೊಂಡು ಕಾರ್ಯಕ್ರಮ ಮಾಡೋದಕ್ಕೆಲ್ಲ ನೋಡಿ ಯಾವ ರೀತಿ ಇಟ್ಕೊಂಡಿದ್ದಾರೆ ಸ್ಕೂಲ್ನ. ತುಂಬ ಚೆನ್ನಾಗಿ ಸುಂದರವಾಗಿದೆ, ಒಳ್ಳೆ ಚೆನ್ನಾಗಿದೆ, ವಾತಾವರಣವೂ ಚೆನ್ನಾಗಿದೆ. ಏಕೆಂದರೆ ಬೆಂಗಳೂರು ನಗರದಲ್ಲಿ ಇಷ್ಟೊಂದು ವಿಶಾಲವಾಗಿ ಯಾವುದೇ ಸ್ಕೂಲು ಕಾಲೇಜುಗಳು ಇರಬೇಕು ಅಂದರೆ ವಿರಳ. ತುಂಬ ಸ್ಕೂ ಇದು ಸಿಟಿಯಿಂದ ಹೊರಗಡೆ ಇದ್ದಾವೆ, ಸಿಟಿ ಒಳಗಡೆ ಕಡಿಮೆ ಇದ್ದಾವೆ. ಅದಕ್ಕೆ ನಾವು ಈ ಶಾಲೆ ಬಗ್ಗೆ ನಿಮ್ಗೆ ಮಾಹಿತಿ ಕೊಡ್ತಾಯಿದ್ದೀವಿ. ಈ ಶಾಲೆಯಲ್ಲಿ ಕಡಿಮೆ ದರದಲ್ಲಿ ಫೀಸ್ ತಗೋತಾರೆ. ಎಲ್ ಕೆ ಜಿ ಮಕ್ಕಳಿಂದ ಹಿಡಿದು ಎಸ್ ಎಲ್ ಸಿವರೆಗೆ ಎಷ್ಟು ಫೀಸ್ ಇದೆ ಅಂತ ನಾವು ವೀಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ಮಾಹಿತಿ ಕೊಡ್ತೀವಿ. ಇದೇ ನೋಡಿ ಈ ಕಾಲೇಜು ಮತ್ತು ಸ್ಕೂಲು. ಇದನ್ನು ನಾವು ನಿಮ್ಗೆ ಸಂಪೂರ್ಣವಾಗಿ ನೀವು ಕಡೆಯಲ್ಲಿ ನಿಮಗೆ ಏನು ಫೀಸ್ ತಗೋತಾರೆ, ಪ್ರೈಮರಿಗೆ ಎಷ್ಟು, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಎಷ್ಟು, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಎಷ್ಟು, ಎಸ್ ಎಲ್ ಸಿ ಮಕ್ಳಿಗೆ ಎಷ್ಟು, ಇದು ಪಿ ಯು ಸಿಗೆ ಎಷ್ಟು ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ನಮ್ಮ ವಿಡಿಯೋನ ಕ ಸ್ಕಿಪ್ ಮಾಡ್ದೇ ಕಡೆವರೆಗೂ ನೋಡಿ, ನಮ್ಮ ಪ್ರೋತ್ಸಾಹಿಸಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಪ್ರೋತ್ಸಾಹಿಸಿ ಅಂತ ಹೇಳ್ಕೊಂಡ್ರೆ ನೋಡಿ, ಇದು ಶಾಲೆ ಆವರಣ. ಇದ್ರ ಬಗ್ಗೆ ನಾವು ಸಂಪೂರ್ಣ ಮಾಹಿತಿ ಕೊಡ್ತೀವಿ. ನೀವು ಮುಂದೆ ಅದೆಲ್ಲ ಸಂಪೂರ್ಣ ನೋಡಿ, ನಮ್ಮ ನಮ್ಮ ಹೇಳುವಂಥ ವಿಚಾರಗಳನ್ನ ತಿಳ್ಕೊಳ್ಳಿ. ಯಾರ ಬ ಬಡವರು ಮಕ್ಕಳುಗಳು ಸಿ ಬಿ ಎಸ್ ಸಿ ಸೇರಿಸ್ಬೇಕು ಕಡಿಮೆ ದರದಲ್ಲಿ ಅಂತಂದರೆ, ನಿಮಗೆ ಗೊತ್ತಿಲ್ಲ ಅಂತಂದರೆ ನಮ್ಮ ವಿಡಿಯೋನ ಮುಖಾಂತರ ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ಈ ಶಾಲೆಯಲ್ಲಿ ನಿಮ್ಮ ಮಕ್ಕಳನ್ನ ಸೇರಿಸ್ಬೋದು. ಇಲ್ಲಿ ಸಿ ಬಿ ಎಸ್ ಸಿ ಮತ್ತು ಕರ್ನಾಟಕ ಸ್ಟೇಟ್ ಇಂಗ್ಲೀಷ್ ಬೋರ್ಡಲ್ಲೂ ಸಹ ಶಿಕ್ಷಣ ನೀಡ್ತಾರೆ. ಇಲ್ಲಿ ಕರ್ನಾಟಕ ಸ್ಟೇಟ್ ಸಿಲೆಬಸ್ ಬೋರ್ಡಲ್ಲಿ ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ತಗೋತಾರೆ. ಅದು ಎಲ್ಲಿ ಪ್ರೈಮರಿ ಮತ್ತು baby sitting L K G U K ಜಿಗೆ ಇಪ್ಪತ್ತು ಸಾವಿರ ಇದೆ. ಟ್ರಾನ್ಸ್ಪೋರ್ಟೇಷನ್ ಚಾರ್ಜು ಪ್ರತ್ಯೇಕ ಇದೆ. ನೀವು ಬೇಕಾದ್ರೂ ಡ್ರಾಪ್ ಮಾಡ್ಬೋದು, ಇಲ್ಲಾಂದರೆ ಸ್ಕೂಲ್ನ ಟ್ರಾನ್ಸ್ಪೋರ್ಟೇಷನ್ನ ಉಪಯೋಗಿಸ್ಕೋಬೋದು. ಅದು ಸಹ ಬೇ ಒಂದು ಮೂರು ಕಿಲೋಮೀಟರ್ ಸರೌಂಡಿಂಗ್ಸ್ಗೆ ಒಂದು ಸಾವಿರ ರೂಪಾಯಿ ಒಂದು ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರೆ. ಬೇರೆ ಅಕ್ಕಪಕ್ಕದ ಶಾಲೆಗಳಿಗೆ ಹೋಲಿಸ್ಕೊಂಡ್ರೆ ಈ ಶಾಲೆಯಲ್ಲಿ ಟ್ರಾನ್ಸ್ಪೋರ್ಟೇಷನ್ನು ಕಡಿಮೆ ಇದೆ. ನಿಮಗೆ ಅನುಕೂಲ ಆದರೆ ಬೇಕಾದ್ರೆ ಟ್ರಾನ್ಸ್ಪೋರ್ಟೇಷನ್ನು ನೀವು ಅಲ್ಲಿ ಉಪಯೋಗಿಸ್ಕೋಬೋದು. ಎಲ್ಲ ಥರ ಸೌಲಭ್ಯನೂ ಇವರು ಟ್ರಾನ್ಸ್ಪೋರ್ಟೇಷನ್ ಇಟ್ಟಿದ್ದಾರೆ. ಜೊತೆಗೆ ಈ ಸಂಸ್ಥೆ ತುಂಬ ಹಳೆ ಸಂಸ್ಥೆಯಾಗಿದೆ. ತುಂಬ ವಿಶಾಲವಾಗಿ ಕ ಒಂದು ಶಾಲಾ ಆವರಣನ ಇಟ್ಕೊಂಡಿದೆ. ತುಂಬ ವಿಶಾಲ ಎಕರೆಗಟ್ಟಲೆ ಜಾಗದಲ್ಲಿದೆ ನೋಡಿ. ಇದೇ ಆ ಅಕಾಡೆಮಿ ಶಾಲೆಯ ಒಂದು ಕಿರು ನೋಟ ನೋಡಿ, ಈ ದೃಶ್ಯಾವಳಿಗಳು ನೋಡಿ. ಇದು ಕ ಸ್ಕೂಲ್ನ ನೋಟ ತುಂಬ ವಿಶಾಲವಾಗಿದೆ. ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ನೀವೇ ಒಂದ್ಸತಿ ಖುದ್ದಾಗಿ ಹೋಗಿ ಭೇಟಿ ನೀಡಿದ್ರೆ ಈ ಶಾಲೆ ಬಗ್ಗೆ ನಿಮಗೆ ಮಾಹಿತಿ ಸಿಗ್ತದೆ. ನೋಡಿ, ಶಾಲೆ ವಾತಾವರಣ ಹೇಗಿದೆ, ಹೊರಗ ಹೊರಾಂಗಣ ಹೇಗಿದೆ, ಒಳಾಂಗಣ ಹೇಗಿದೆ ಅಂತೆಲ್ಲ ನಾವು ಚ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ. ಇದು ಆಫೀಸು, ಇದು ಅದು ರಿಸೆಪ್ಷನ್ ಮಾಡ್ಕೊಂಡಿದ್ದಾರೆ. ಹಿಂದೆಗಡೆ ಎಲ್ ಕೆ ಜಿಯಿಂದ ಮತ್ತು ಈ ಈ ಕೆಳಗಡೆ ಸಿ ಬಿ ಎಸ್ ಸಿ ಮಕ್ಕಳಿಗೆ ಒಂದನೇ ತರಗತಿಯಿಂದ ಆರನೇ ತರಗತಿವರೆಗೆ ಬ್ಯಾಕ್ ಸೈಡ್ ಇದೆ. ಮುಂದೆಗಡೆ ಆರನೇ ಕ್ಲಾಸಿಂದ ಪಿ ಯು ಸಿವರೆಗಿದೆ. ಇದು ಕಟ್ಟಡ ನೋಡಿ, ಇದೇನೇ ಇದು ಸಿ ಬಿ ಎಸ್ ಸಿ ಶಾಲೆಗೋಸ್ಕರನೇ ಅವರು ಮಾಡ್ಕೊಂಡಿರುವಂಥ ಒಂದು ಕಟ್ಟಡ. ಇಲ್ಲಿ ಸುಮಾರು ವಿದ್ಯಾರ್ಥಿಗಳು ಇಲ್ಲಿ ಆಲ್ರೆಡಿ ವ್ಯಾಸಂಗ ಮಾಡ್ತಿದ್ದಾರೆ. ಯಾರಾರ ಕಡಿಮೆ ದರದಲ್ಲಿ ಸಿ ಬಿ ಎಸ್ ಸಿ ಓದಿಸ್ಬೇಕು, ಯಾಕೆಂದರೆ ನಾವು ಪಕ್ಕದ ಶಾಲೆಯಲ್ಲಿ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಒಂದು ಶಾಲೆ ಸಿ ಬಿ ಎಸ್ ಸಿ ಓದಿಸ್ಬೇಕು ಅಂದರೆ ಇವತ್ತು ಒಂದು ಲಕ್ಷ ರೂಪಾಯಿ ಬೇಕು, ಮತ್ತು ಟ್ರಾನ್ಸ್ಪೋರ್ಟೇಷನ್ನು ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಬೇಕು. ಒಂದೂವರೆ ಲಕ್ಷ ಎರಡು ಲಕ್ಷದ ಗಂಟ ಇವತ್ತು ಒಂದು ಸಿ ಬಿ ಎಸ್ ಸಿ ಮಾಧ್ಯಮದಲ್ಲಿ ಓದಿಸ್ಬೇಕು ಅಂತಂದರೆ ತುಂಬ ಕಷ್ಟ ಆಗಿದೆ ಬೆಂಗಳೂರಲ್ಲಿ. ಆದರೆ ಈ ಶಾಲೆಯಲ್ಲಿ ಓದಿಸ್ಬೇಕು ಅಂತಂದರೆ ಮೂವತ್ತೆಂಟು ಸಾವಿರ ರೂಪಾಯಿಂದ ಹಿಡಿದು ಟ್ರಾನ್ಸ್ಪೋರ್ಟೇಷನ್ ಒಂದು ಒಂದು ಇಪ್ಪತ್ತು ಸಾವಿರ ಬಿದ್ರೂ ಒಂದು ಅರವತ್ತು ಸಾವಿರದಲ್ಲೆಲ್ಲ ಈ ಶಾಲೆಯಲ್ಲಿ ಸೇರಿಸೋದ್ರಿಂದ ನೀವು ಒಂದು ವರ್ಷದ ಎಜುಕೇಷನ್ನೇ ಮುಗಿದೋಗುತ್ತೆ. ಬೇರೆ ಶಾಲೆಯಲ್ಲಿ ಮೂರು ವರ್ಷ, ಒಂದು ಈ ಶಾಲೆಯಲ್ಲಿ ಮೂರು ವರ್ಷ ಓದ್ಬೋದು ಓದಿಸ್ಬೋದು. ಬೇರೆ ಶಾಲೆಯಲ್ಲಿ ಒಂದೇ ವರ್ಷ ಓದಿಸೋ ಬದಲು ಈ ಈ ಶಾಲೆಯಲ್ಲಿ ಮೂರು ವರ್ಷ ಈ ಶಿಕ್ಷಣ ಕೊಡ್ಬೋದು. ಅಷ್ಟು ಕಡಿಮೆ ದರದಲ್ಲಿ ಶಿಕ್ಷಣ ನೀಡ್ತಿದ್ದಾರೆ. ಈ ಶಾಲೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನೀವು ಈ ಎಸ್ ಟಿ ಬೆನೆಡಿಕ್ಟ್ ಶಾಲೆಯ ಆಡಳಿತ ಮಂಡಳಿ ವಿಚಾರಿಸಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗ್ತದೆ. ನಾವು ಕೊಡುವಂಥ ಒಂದು ಟೆಲಿಫೋನ್ ನಂಬರ್ ಆಗ್ಬೋದು, ಈ ಇದ್ರ ಬಗ್ಗೆ ಇಲ್ಲಿನ ಶಾಲೆಯ ಆಡಳಿತ ಮಂಡಳಿ ಈ ನಿಮಗೆ ವಿಳಾಸ ಆಗ್ಬೋದು, ಎಲ್ಲನೂ ಕಡೆಯಲ್ಲಿ ತಿಳಿಸ್ತೀವಿ. ಅಲ್ಲಿ ಏನೇನು ಫೀಸ್ ತಗೋತಾರೆ ಅಂತ ಇನ್ನೂ ಮಾಹಿತಿನ ತಿಳಿಸ್ತೀವಿ. ಅದರ ಸಂಪೂರ್ಣ ಮಾಹಿತಿ ನೋಡಿ ವೀಕ್ಷಕರು ನೋಡುವ ಮೂಲಕ ನಮ್ಮ ಪ್ರೋತ್ಸಾಹಿಸಿ. ಮತ್ತು ಇದು ನೋಡಿ, ಇದೇ ಶಾಲೆಯ ಈ ಕ್ಲಾಸ್ ರೂಮ್ಗಳು ಮತ್ತು ಶಾಲೆ ಒಳಗಡೆ ಹೇಗಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀವಿ. ನೋಡಿ, ಇದು ಶಾಲೆಯ ಪ್ಯಾಸೇಜಸ್ ಯಾವ ರೀತಿ ಇದೆ ಅಂತ, ಪ್ಯಾಸೇಜ್ ಬಿಟ್ಟಿರೋದು, ಕ್ಲಾಸ್ ರೂಮ್ಗಳಿದೆ ನೋಡಿ. ತುಂಬ ಚ ನೀಟಾಗಿ ಅಚ್ಚ ತುಂಬ ಅಚ್ಚುಕಟ್ಟಾಗಿ ಬಿಲ್ಡಿಂಗ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಇದು ಚೆನ್ನಾಗಿದೆ ಶಾಲೆ, ಎಂಥ ಕಳಪೆ ಮಟ್ಟದ್ದೇನು ಶಾಲೆ ಅಂತೂ ಒಂದಲ್ಲ, ಪರವಾಗಿಲ್ಲ. ಹೇಳಬೇಕು ಅಂದರೆ ಒಂದು ಸಾಧಾರಣ ಮಟ್ಟಕ್ಕೆ. ಈಗ ನಾನು ಇಲ್ಲಿ ಪಕ್ಕದ ಒಂದು ಮಾರಿಗೋಡ್ ಅಂತ ಶಾಲೆ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಆ ಮಾರಿಗೋಡ್ ಶಾಲೆ ಎಷ್ಟು ತಗೋತಾರೆ, ಏನು ತಗೋತಾರೆ ಅಂದರೆ ಅಲ್ಲಿಗೂ ಇಲ್ಲಿಗೂ ಟ್ಯಾಲಿ ಮಾಡಿದ್ರೆ ಅಲ್ಲಿ ಒನ್ ಇಲ್ಲಿ ಒನ್ is to three ಅವ್ರ ಫೀಸು, ಇಲ್ಲಿ ಕಡಿಮೆ ಇದೆ. ಹಾಗಾಗಿ ನೀವು ಸೆಲೆಕ್ಷನ್ ಮಾಡ್ಬೋದು. ಅವರು ಒಂಥರ ಫೈವ್ ಸ್ಟಾರ್ ಹೋಟ್ಲ್ ಥರ ಶಾಲೆನ ಇಟ್ಕೊಂಡಿದ್ದಾರೆ. ಇದು ನೋಡಿ, ಇದು ಶಾಲೆ, ಇದು ಈ ಥರ ಇದೆ ನೋಡಿ. ಇದು ಕ ಶಾಲೆಯ ರೂಮು. ಈ ಥರ ಶಾಲೆಯಲ್ಲಿ ಈ ಥರ ರೂಮ್ಗಳನ್ನ ಮೇಂಟೈನ್ ಮಾಡಿದ್ದಾರೆ. ಈಗ ಅದು ಅಲ್ಲೇ ಆ್ಯಕ್ಚುಲಿ ಕ್ಲಾಸ್ ನಡೀತಾರಲ್ವ, ರಜಾ ಅಲ್ವಾ, ಬೇಸಿಗೆ ರಜೆ ಇರೋದ್ರಿಂದ ಸ ರಜೆ ಇರೋದ್ರಿಂದ ನಾವು ಖಾಲಿ ಇದನ್ನು ವೀಡಿಯೋ ಮಾಡಿದ್ದೀವಿ. ಇದು ನಾಳೆ ಶಾಲೆ ಈ ಥರ ಇರ್ತದೆ, ಒಳಗಡೆ ರೂಮ್ಗಳೆಲ್ಲ ನೋಡಿ ಈ ಥರ ಇರೋದ್ರಿಂದ ಪರವಾಗಿಲ್ಲ. ಹೇಳ್ಬೇಕು ಅಂದರೆ ಎಜುಕೇಷನ್ ನಾವೆಲ್ಲ ಓದ್ತಿದ್ದಾಗ ಈ ಥರ ಶಾಲೆಗಳೇ ಇರಲಿಲ್ಲ ಬಿಡಿ. ಅದೇನೋ ಒಂದು ಗೌರ್ಮೆಂಟ್ ಕಟ್ಟಡದಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆಲ್ಲ ನಾವು ಓದುವಂಥ ಸಂದರ್ಭದಲ್ಲಿ ಓದಿದ್ದೀವಿ. ಇಂಥ ದೊಡ್ಡ ದೊಡ್ಡ ಸ್ಕೂಲ್ಗಳು ನಾವೇ ಓದಿಲ್ಲ. ನೋಡಿ, ಇದು ಶಾಲೆ ಯಾವ ರೀತಿ ಕಟ್ಟಿದ್ದಾರೆ ಅನ್ನೋದಕ್ಕೂ ಒಂದು ಉದಾಹರಣೆ. ಚೆನ್ನಾಗಿದೆ ಶಾಲೆ, ಸೇರಿಸ್ಬೋದು ಮಕ್ಕಳನ್ನ. ಓದುವಂಥ ಮಕ್ಕಳು ಎಲ್ಲಿದ್ದರೂ ಓದ್ತಾರೆ. ಸಿ ಬಿ ಎಸ್ ಸಿ ಶಾಲೆ ಸೇರಿಸ್ತೀನಿ ಅನ್ನೋರು, ಕರ್ನಾಟಕ ಸ್ಟೇಟ್ ಸಿಲೆಬಸ್ ಇಂಗ್ಲೀಷ್ ಮಾಧ್ಯಮದಲ್ಲಿ ಸೇರಿಸ್ತೀನಿ ಅನ್ನೋರಿಗೆ ಈ ಶಾಲೆ ಅಂತೂ ಉತ್ತಮವಾಗಿದೆ. ಯಾವುದೇ ಎರಡು ಮಾತಿಲ್ಲ ಸೇರಿಸೋದ್ರಿಂದ. ಇಲ್ಲಿ ಎಲ್ಲ ಥರ ಚೆನ್ನಾಗಿದೆ, ಏನು ವಾತಾವರಣನೇ ಆಗ್ಬೋದು, ಬೇರೆ ಎಲ್ಲ ಚೆನ್ನಾಗಿದೆ. ನೋಡಿ ಇಲ್ಲಿ ಅದೇ ನೋಡಿ, ಇದೆ ನೋಡಿ ಎಸ್ ಟಿ ಬೆನೆಟಿಕ್ ಶಾಲೆಯ ಪೂರ್ತಿ ಸಂಪೂರ್ಣ ಎಲ್ಲ ತೋರಿಸ್ತೀವಿ. ಜೊತೆಗೆ ಇಲ್ಲೇನಾಗಿದೆ ಅಂದರೆ ಈ ಶಾಲೆ ಇನ್ನೂ ನಾವು ನಡ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಇದು ಕಿಲೋಮೀಟ್ರ್ ಲೆಕ್ಕದಲ್ಲಿದೆ ಶಾಲೆ. ಒಳಗಡೆ ಎಲ್ಲ ನೋಡಬೇಕು ಅಂದರೆ ಒಳಗಡೆ ಬೇರೆ ಬೇರೆ ಸ್ಪೋರ್ಟ್ಸು, ಇವ್ರದ್ದೇ ಆದಂಥ ಅಕಾಡೆಮಿ ಅವ್ರದ್ದು, ಅವ್ರ ಪ್ರಾರ್ಥನಾ ಮಂದಿರ, ಅಲ್ಲಿ ಹಾಸ್ಟ್ಲು, ಈ ಥರ ಎಲ್ಲ ಬೇರೆ ಕಡೆ ಇದೆ. ಬನ್ನಿ ತೋರಿಸ್ತೀನಿ ಅದನ್ನು, ಯಾಕೆಂದರೆ ನಡ್ಕೊಂಡು ಹೋಗೋಕ್ಕಾಗಲ್ಲ. ಈ ಕಾರಲ್ಲಿ ನಿಮ್ಮನ್ನ ಒಂದು ಒಂದು ರೌಂಡು ಶಾಲೆ ಸಂಪೂರ್ಣ ವೀಡಿಯೋನ ತೋರಿಸಿಸ್ತೀನಿ. ಹಾಗೆ ಕ್ರೀಡಾಂಗಣ ಈ ಥರ ಈ ಥರ ಎಲ್ಲನೂ ತೋರಿಸಿರ್ತೀನಿ, ಬನ್ನಿ ನೋಡೋರಂತೆ. ನೋಡಿ, ಇದು ಪೂರ್ತಿ ಮುಂಭಾಗ ಇರುವಂಥ ಈ ಸ್ಟಾ ಶಾಲೆ ಮುಂದೆ ಜಾಗ ಇದೆಯಲ್ಲ, ಆ ಶಾಲೆ ಮುಂದೆ ಎಷ್ಟು ವಿಶಾಲವಾಗಿ ಸಿಮೆಂಟ್ ಹಾಕಿ ಕಾಂಕ್ರೀಟ್ ಹಾಕಿ ವಿಶಾಲವಾಗಿ ಒಂದು ಅದ್ಭುತವಾಗಿ ಒಂದು ಶಾಲೆನ ಇಟ್ಕೊಂಡಿದ್ದಾರೆ. ಶಾಲೆ ಅಂದರೆ ಹೀಗಿರಬೇಕು, ಮಕ್ಕಳಿಗೆ ಆಟ ಆಡೋದಕ್ಕೆ ಜಾಗ ಇರಬೇಕು, ಒಳ್ಳೆ ಗಾಳಿ ಬೆಳಕು ಬರಬೇಕು ಅಂದರೆ ಈ ಶಾಲೆಯಲ್ಲಿ ಗಾಳಿ ಬೆಳಕಿಂದ ಹಿಡಿದು ಒಳ್ಳೆ ವಾತಾವರಣ ಇಟ್ಕೊಂಡು ನೀಟಾಗಿ ಯಾವುದೇ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಶಾಲೆ ಇಲ್ಲ. ಸಾವಿರಾರು ಮಕ್ಕಳು ಇಲ್ಲಿ ಎಜುಕೇಷನ್ ಮಾಡ್ಬೋದು. ಅಷ್ಟು ವಿಶಾಲವಾಗಿ ಶಾಲೆನ ಒಂದು ರೂಪಿಸಿದ್ದಾರೆ. ಹೇಳ್ಬೇಕು ಅಂದರೆ ಅಕಾಡೆಮಿ ಇದು ಏನು ಸಂತ್ ಬೆನೆಡಿಕ್ಟ್ ಅಕಾಡೆಮಿಯವರು ತುಂಬ ವಿಶಾಲವಾಗಿ ಮಾಡ್ಕೊಂಡಿದ್ದಾರೆ.
ಬನ್ನಿ, ನಾವು ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಇನ್ನೂ ಮಾಹಿತಿ ಕೊಡ್ತೀವಿ. ಬನ್ನಿ, ತೋರಿಸ್ತೀನಿ. ಇನ್ನೂ ಇನ್ನೂ ಇದೆ. ಯಾಕೆಂದರೆ ಈಗಲೇ ಎಲ್ಲ ಸಂಪೂರ್ಣವಾಗಿ ನಿಮಗೆ ನಾವು ಎಲ್ಲನೂ ಈಗ ಒಂದೇ ರೀತಿ ಹೇಳೋಕ್ಕಾಗಲ್ಲ. ನೀವು ಸಹ ಬಂದು ಈ ಶಾಲೆನ ಸಂಪೂರ್ಣವಾಗಿ ನೋಡೋರು ನಿಮಗೂ ಅರ್ಥ ಆಗುತ್ತೆ. ನಾವು ಅಲ್ಪ ಸ್ವಲ್ಪನ ನಮ್ಮ ಕೈಲಾದನ್ನು ನಾವು ನಿಮಗೆ ನಾನು ತೋರ್ಸೋಕ್ಕೆ ಪ್ರಯತ್ನ ಪಡ್ತೀವಿ. ಬನ್ನಿ ವೀಕ್ಷಕರೇ, ಈಗ ನೋಡಿ ಕಾರಲ್ಲಿ ಹೋಗ್ತಾ ಇದ್ದೀವಿ. ಈಗ ಹೋಗಿ ಇಲ್ಲಿ ಕಾರಿಂದ ಹೋಗಿ ನಾವು ನಿಮಗೆ, ಯಾಕೆಂದರೆ ನಡ್ಕೊಂಡು ಇದಕ್ಕೆಂದರೆ ಒಂದು ಅರ್ಧ ಕಿಲೋಮೀಟ್ರ್ ಆಯ್ತು ನಡ್ಕೊಂಡು ತೋರಿಸ್ಬೋದಾಗಿತ್ತು. ಇದು ಕಿಲೋಮೀಟ್ರ್ ಲೆಕ್ಕದಲ್ಲಿರೋದ್ರಿಂದ ನಾವು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀವಿ. ನೀವು ಹೋಗಿದ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ನಾವು ನೀವು ಶಾಲೆಗೆ ಹೋಗಿ ವಿಚಾರಣೆ ಮಾಡಿದ್ರೆ ನಿಮಗೂ ಇನ್ನೂ ಹೆಚ್ಚಿನ ಮಾಹಿತಿ ಸಿಗ್ತದೆ. ಈಗ ನೋಡಿ, ನಾವು ಕಾ ನಾವು ಈಗ ಯಾವ್ಯಾವ ಥರ ಇದೆ ಸ್ಕೂ ಕಾಲೇಜು ಅಂತ ವೀಡಿಯೋ ಮಾಡಿದ್ದೀವಿ. ಆ ವೀಡಿಯೋನ ನಿಮ್ಗೆ ತೋರಿಸುವ ಅನ್ನೋ ಉದ್ದೇಶಕ್ಕೆ, ಅದನ್ನು ಹಾಕೋ ಉದ್ದೇಶಕ್ಕೆ ನಾವು ನೋಡಿ ಈಗ ನೋಡಿ ಕಾರದಿಂದ ಹತ್ತಿ ಹೋಗ್ತಾ ಇದ್ದೀವಿ. ಈಗ ನಾವು ಗೇಟಿಂದ ಹೊರಗಡೆ ಹೋಗಲ್ಲ, ಒಳಗೆ ರೈಟ್ ಸೈಡ್ಗೆ ಹೋಗಿ ನಿಮಗೆ ಶಾಲೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಉದ್ದೇಶಕ್ಕೆ. ನೋಡಿ, ಶಾಲೆ ಈ ಥರ ಇದೆ. ನೋಡಿ, ಅವರು ವಾಚ್ಮ್ಯಾನನ್ನು ಹೋಗ್ತಾರೆ ಅಂತ ನೋಡ್ತಾಯಿದ್ರು, ಆದರೆ ನಾವು ಹೋಗಲಿಲ್ಲ. ನಾವೀಗ ರೈಟ್ ತಗೊಂಡ್ವಿ. ರೈಟ್ ತಗೊಂಡು ಶಾಲೆ ಸಂಪೂರ್ಣ ತೋರಿಸೋಣ ಅಂದ್ಬಿಟ್ಟು ನೋಡಿ, ಇಲ್ಲಿ ಕ್ಯಾಂಟೀನ್ ಇದೆ, ಕ್ಯಾಂಟೀನ್ ವ್ಯವಸ್ಥೆ ಇದೆ. ಇಲ್ಲಿ ಸಣ್ಣ ಪುಟ್ಟ ಏನಾರ ಡ್ರಿಂಕ್ ಕೂಲ್ ಡ್ರಿಂಕ್ಸ್ ಅದು ತಿನ್ನೋರಿಗೆ ಅದು ವ್ಯವಸ್ಥೆ ಇದೆ. ಚಾಟ್ ಸೆಂಟ್ರ್ ಇದೆ, ಐಸ್ ಕ್ರೀಮ್ ಇದೆ. ಜೊತೆಗೆ ನೋಡಿ ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ಗೆ ಇಲ್ಲಿ ಇಲ್ಲೇ ವೆಹಿಕಲ್ಗಳೆಲ್ಲ ನಿಂತ್ಕೋತಾ ಇರ್ತವೆ. ಈಗ ನಿಂತಿಲ್ಲ, ರಜೆ ಇರೋದ್ರಿಂದ ನಿಂತಿಲ್ಲ. ನೋಡಿ ಇಲ್ಲಿ ಇದ್ರ ಮುಂದೆ ನೋಡಿ ಇದು ಗರ್ಲ್ಸ್ ಹಾಸ್ಟೆಲ್ ಇಟ್ಟಿದ್ದಾರೆ. ಇಲ್ಲಿ ಯಾರಾರ ಗರ್ಲ್ಸ್ ಹಾಸ್ಟೆಲ್ಗಳು ಹಾಸ್ಟೆಲ್ ಇದ್ಕೊಂಡು ಓದುವಂಥ ಮಕ್ಳುಗಳಿಗೆ ಇಲ್ಲಿ ಹಾಸ್ಟ್ಲಿ ಹಾಸ್ಟ್ಲ್ ವ್ಯವಸ್ಥೆ ಇದೆ. ಜೊತೆಗೆ ಇಲ್ಲಿ ಬಾಯ್ಸ್ ಹಾಸ್ಟ್ಲು ಇದೆ ಮುಂದೆ, ಇದ್ರ ಮುಂದೆ ಬಾಯ್ಸ್ ಹಾಸ್ಟೆಲ್ ಇದೆ. ನೋಡಿ ಇದೇ ಥರ ನೋಡಿ ಇದೆ ಬಿಲ್ಡಿಂಗ್ ಯಾವ ರೀತಿ ಇದೆ ನೋಡಿ, ಒಳ್ಳೆ ಕಾಡಿದ್ದಂಗೆ ಇದೆ. ಇದು ಮುಂದಕ್ಕೆ ಒಳ್ಳೆ ವಾತಾವರಣ ಇದೆ, ಒಳ್ಳೆ ಹಸಿರು ಕಾಡಿದ್ದಂಗೆ ಐತೆ. ಬೇಸಿಗೆ ಇರೋದ್ರಿಂದ ಸ್ವಲ್ಪ ಈ ಥರ ಕಾಣ್ತಿದೆ ನೋಡಿ. ಚೆನ್ನಾಗೇ ಇದನ್ನು ಒಂದು ಶಾಲೆನ ನೋಡಿ ಬೆಂಗಳೂರಲ್ಲಿ ಈಗ ನಾವು ಯೂನಿವರ್ಸಿಟಿ ಹೋಲ್ಸ್ಕೊಂಡ್ರೆ ಬೆಂಗಳೂರು ಯೂನಿವರ್ಸಿಟಿ ಬಿಟ್ಟರೆ ಈ ಶಾಲೆನೇ ಈ ಥರ ಒಂಥರ ಕಾಡು ಒಳಗಡೆ ಇರುವಂಥ ಒಂಥರ ಇದು ಸ್ಕೂಲ್ ಕಾಣ್ತಾ ಇರೋದು. ತುಂಬ ಚೆನ್ನಾಗಿದೆ. ಹೇಳ್ಬೇಕು ಅಂತ ಇಂಥ ಶಾಲೆ ಎಲ್ಲೂ ಸಿಗಲ್ಲ ನೋಡಿ. ಇದು ಅದ್ರ ಒಳಗಡೆ ಇರೋ ರಸ್ತೆನೇ, ಇದು ಅವರು ಸೇರಿದ್ದೇನೆ, ಈ ಸ್ಕೂಲಿಗೆ ಸೇರಿದ್ದೇನೆ, ಈ ಅಕಾಡೆಮಿಗೆ ಸೇರಿದ್ದೇ ಜಾಗ ಇದು. ಇನ್ನು ಈ ಸ್ಕೂಲ್ನ ಅಭಿವೃದ್ಧಿ ಮಾಡಬೇಕು ಅಂದರೆ ಇಲ್ಲಿ ಇವರು ಸುಮಾರು ಎಕರೆಗಳ ಗಟ್ಟಲೆ ಖಾಲಿ ಬಿಟ್ಕೊಂಡಿದ್ದಾರೆ. ಇದು ಯಾವತ್ತಿದ್ರೂ ಒಂದು ದೊಡ್ಡ ಶಾಲೆಯಾಗಿ ಬೆಳೆಯೋದ್ರಲ್ಲಿ ಎರಡು ಮಾತಿಲ್ಲ. ನೋಡಿ ಇದ್ರ ಮುಂದೆ ಇರೋದು ಬಾಯ್ಸ್ ಹಾಸ್ಟ್ಲು. ಇಲ್ಲಿ ಸ್ಕೂಲ್ ಮಕ್ಕಳು ಬಾಯ್ಸ್ ಗೀಸ್ ಎಲ್ಲ ಇಲ್ಲಿ ಇರ್ತಾರೆ. ಬಾಸ್ ಬಾಯ್ಸ್ ಹಾಸ್ಟ್ಲು ಬೇರೆ. ನೋಡಿ ಇನ್ನೂ ಬೇಜಾನಿದೆ, ಇನ್ನೂ ತೋರಿಸುವಂಥದ್ದು ನಿಮಗೆ ಬೇಜಾನಿದೆ. ನೋಡಿ ಇನ್ನೂ ಮುಂದೆ ಹೋಗ್ತಾ ಇದ್ದೀವಿ. ಇನ್ನು ಬೆ ಮುಂದೆ ಹೋಗೋದ್ರಿಂದ ಇನ್ನೂ ಅವ್ರದ್ದು ಅವರು ಏನಿದೆ ಒಂದು ಸಂಸ್ಥೆಯಲ್ಲಿ ಏನೇ ಅವ್ರಿಗೆ ಬೇಕಾದಂಥ ಅವಶ್ಯಕತೆಯಲ್ಲಿ ಕಟ್ಟಡಗಳೆಲ್ಲ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪ್ರಾರ್ಥನಾ ಮಂದಿರನ ಏನೋ ಮಾಡ್ಕೊಂಡಿದ್ದಾರೆ. ಆ ಕಡೆ ಲೆಫ್ಟ್ ಸೈಡಲ್ಲೆಲ್ಲ ಅವರು ವೆಹಿಕಲ್ಗಳು ಅವೆಲ್ಲ ಪಾರ್ಕ್ ಮಾಡಿದ್ದಾರೆ. ಅಲ್ಲೂ ಒಂದೇನೋ ಪ್ರಾರ್ಥನಾ ಮಂದಿರ ಏನೋ ಮಾಡ್ಕೊಂಡಿದ್ದಾರೆ. ಇನ್ನು ಮುಂದೆ ನಾವು ಕ್ರೀಡಾಂಗಣ ಅವೆಲ್ಲ ಬರ್ತದೆ ನೋಡಿ. ಇವೆಲ್ಲ ಇದು ಅದ್ರ ರಸ್ತೆ ಇದು ಎಲ್ಲ ಸಂಪೂರ್ಣ ಇಷ್ಟೊಂದು ಪೂರ್ತಿ ಜಾಗ ಎಲ್ಲ ನೋಡಿ. ಈ ಬೆಂಗಳೂರು ಯೂನಿವರ್ಸಿಟಿ ಬಿಟ್ಟರೆ ನಿಮ್ಮ ನಾವು ನೋಡಿದ ಮಟ್ಟಿಗೆ ಇದೊಂದೇ ಈ ಸ್ಕೂಲ್ಗೆ ಇಷ್ಟೊಂದು ಜಾಗ ಅಂತ ಇರೋದು ನೋಡಿ. ಇದು ಅದೇ ಸ್ಕೂಲ್ನ ಟ್ರಾನ್ಸ್ಪೋರ್ಟೇಷನ್ ಮಾಡೋಕ್ಕೆ ಸ್ಕೂಲ್ ಬಸ್ ಇದು. ಬಸ್ಗಳೆಲ್ಲ ಇದ್ದಾವೆ ಈ ಸ್ಕೂಲಲ್ಲಿ. ಪ್ರತಿಯೊಂದು ವ್ಯವಸ್ಥೆನೂ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಯಾರೇ ಆದ್ರೂ ಮಕ್ಕಳನ್ನ ಸೇರಿಸಿದ್ರೆ ಪರವಾಗಿಲ್ಲ. ಏನು ನಾವೇನು ದೊಡ್ಡ ಸ್ಕೂಲ್ ಓದಿಸ್ತೀವಿ ಅಂತಂದು ಕೆಲವ್ರು ಹೇಳ್ತಾರಲ್ಲ, ಇದು ದೊಡ್ಡ ಸ್ಕೂಲ್ ಥರನೂ ಇದೆ, ಚಿಕ್ಕ ಸ್ಕೂಲ್ ಥರ ಚಿಕ್ಕ ಸ್ಕೂಲ್ ಥರ ಅಂತೂ ಇಲ್ಲವೇ ಇಲ್ಲ. ಆದರೆ ಫೀಸು ಕಡಿಮೆ ದರದಲ್ಲಿ ತಗೋತಾರೆ. ಮೂವತ್ತೆಂಟು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇವರು ಸಿ ಬಿ ಎಸ್ ಸಿ ಮಾಧ್ಯಮದಲ್ಲಿ ಓದಿಸೋ ಪಠ್ಯಕ್ರಮಕ್ಕೆ. ಅದೇ ಒಂದನೇ ಕ್ಲಾಸ್ಗೆ ಓದಿಸು ಓದಿಸ್ತೀನಿ ಅಂತಂದರೆ ನಲ್ವತ್ತು ಸಾವಿರ ರೂಪಾಯಿ ಇದೆ. ಅದೇ ಥರದಲ್ಲಿ ನಾವು ಎರಡನೇ ಕ್ಲಾಸ್ ಓದಿಸ್ತೀವಿ ನಲವತ್ತೆರಡು, ಈ ಥರ ಎಸ್ ಎಲ್ ಸಿ ಓದಿಸೋರಿಗೆ ಐವತ್ತು ಸಾವಿರ. ಈಗ ಒಂದು ಒಂದೊಂದು ಕ್ಲಾಸ್ ಒಂದೊಂದು ಇದೆ ನೋಡಿ. ಇದು ಕ್ರೀಡಾಂಗಣ ಇದೆ ನೋಡಿ, ಕ್ರೀಡಾಂಗಣ ಇದ್ರು ಎಸ್ ಟಿ ಬೆನೆಟ್ಸ್ ಕ್ರೀಡಾಂಗಣ. ಇಲ್ಲಿ ವಾಲಿಬಾಲು, ಶಟ್ಲ್ ಕಾಕು ಇವೆಲ್ಲ ಆಡೋದಕ್ಕೆ ಒಂದು ಕ್ರೀಡಾಂಗಣ ಅಂತ ಮಾಡಿದ್ದಾರೆ. ಇದು ವಿಶಾಲವಾಗಿದೆ. ಇನ್ನೂ ಇದನ್ನು ಅಭಿವೃದ್ಧಿ ಪಡಿಸ್ಬೇಕು, ಆದರೆ ಅಭಿವೃದ್ಧಿ ಪಡಿಸುವ ಹಂತದಲ್ಲಿದ್ದಾರೆ. ಆದರೂ ಮಕ್ಕಳು ಆಟ ಆಡೋಕ್ಕೆ ವಿಶಾಲವಾಗಿದೆ ಜಾಗ, ಸ್ಕೂಲ್ನ ಜಾಗ ಸಂಪೂರ್ಣವಾಗಿ ವಿಶಾಲವಾಗಿದೆ ನೋಡಿ. ಇದೇನೆ ಏನು ನೋಡಿ ಪರವಾಗಿಲ್ಲ. ಯಾಕೆಂತಂದರೆ ಇಲ್ಲಿ ಖೋಖೋ ಆಡ್ಸೋದಕ್ಕೆ, ಆಲ್ರೆಡಿ ವಾಲಿಬಾಲ್ ಆಡೋದಕ್ಕೆ ಅಕಾಮಿಡೇಷನ್ ಮಾಡಿದ್ದಾರೆ. ಸ್ಪೋರ್ಟ್ಸಿಗೆಲ್ಲ ಅದಕ್ಕೂ ಜಾಗ ಇದೆ. ಇಷ್ಟಿದ್ರೆ ಸಾಕು ಮಕ್ಕಳಿಗೆ. ಬೆಂಗಳೂರಲ್ಲಿದೆ ಬರೀ ಮಕ್ಕಳು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ಗೆ ಜಾಗನೇ ಇರೋದಿಲ್ಲ ಸ್ಕೂಲ್ಗಳಲ್ಲಿ. ಆದರೆ ಇಲ್ಲಿ ಜಾಗ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಜಾಗ ಚೆನ್ನಾಗೂ ಇದೆ ಅಂತ ಏನು ಹೇಳ್ಕೊಳ್ಳೋಕ್ಕೆ ಎಂತ ಹೇಳ್ಕೊಂತ ಇದು ಕಡೆ ಇದು ಕಡಿಮೆ ಜಾಗ ಏನಿಲ್ಲ, ಎಕರೆಗಟ್ಟಲೆ ಜಾಗ ಇದೆ. ನನ್ನ ಪ್ರಕಾರ ನಮಗೂ ಗೊತ್ತಿಲ್ಲ ಅಂದಾಜು ಎಷ್ಟು ಎಕರೆ ಇದೆ ಅಂತ ಹೇಳಬೇಕು ಅಂತಂದರೆ, ಒಟ್ಟು ಟೋಟಲಿ ಅಂತೂ ಎಕರೆಗಟ್ಟಲೆ ಅಂತೂ ಜಾಗ ಅಂತೂ ಇದೆ. ಈ ಜಾ ಈ ಶಾಲೆನ ಯಾರ ಮಕ್ಕಳನ್ನ ಸೇರಿಸ್ಬೇಕು ಅಂದರೆ ನೋಡಿ, ಸಿ ಬಿ ಎಸ್ ಸಿಗೆ ಕೇವಲ ಐವತ್ತು ಸಾವಿರ ರೂಪಾಯಿಗೆ ಒಂದು ವರ್ಷಕ್ಕೆ ಎಸ್ ಎಲ್ ಸಿ ಮಕ್ಕಳನ್ನ ಇಲ್ಲಿ ಓದಿಸ್ಬೋದು. ಮತ್ತು ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಇರ್ತದೆ. ತುಂಬ ಚೆನ್ನಾಗಿದೆ ಶಾಲೆ. ಯಾರ ಮಕ್ಕಳು ಓದಿಸುವಂಥವ್ರು ಓದಿಸ್ಬೋದು. ನಮ್ಮ ಕಡೆಯಿಂದ ಕೆಲವು, ಏಕೆಂದರೆ ಬೇರೆ ಮಗೆ ಬೇರೆ ಸ್ಕೂಲ್ಗಳಲ್ಲಿ ನಾವು ವಿಚಾರಣೆ ಮಾಡಿದ್ವಿ. ಇಲ್ಲೇ ಪಕ್ಕದಂಥ ಶಾಲೆಗಳಲ್ಲಿ ಒಂದೂವರೆ ಲಕ್ಷ, ಎರಡು ಲಕ್ಷ ಇದೆ ಬರೀ S L C C B S C ಓದಿಸ್ಬೇಕು ಅಂದರೆ. ಈ ಶಾಲೆಯಲ್ಲಿ ಸಿ ಬಿ ಎಸ್ ಸಿ ಓದಬೇಕು ಅಂದರೆ ಕೇವಲ ಐವತ್ತು ಸಾವಿರ ರೂಪಾಯಿ ಇದೆ. ಐವತ್ತು ಸಾವಿರ ಇರೋದ್ರಿಂದ ಎಲ್ಲ ವರ್ಗದ ಮಕ್ಕಳು, ಎಲ್ಲ ವರ್ಗದ ಜನರು ಈ ಶಾಲೆಯಲ್ಲಿ ಓದಿಸು ಓದಿಸ್ಬೋದು. ಅವ್ರಿಗೆ ಹಣನೂ ಉಳಿತಾಯ ಆಯ್ತದೆ. ಓದು ಮಕ್ಕಳು ಎಲ್ಲಿ ಬೇಕಾದ್ರೂ ಓದ್ತಾರೆ. ಇಲ್ಲೂ ಅದೇ ಸಿ ಬಿ ಎಸ್ ಸಿ.